Hi friends, welcome to Jayalakshmi lifestyle ಚಾನಲ್ಗೆ ಎಲ್ರಿಗೂ ನನ್ನ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ಒಂದು ಒಳ್ಳೆ ಪ್ರೋಟೀನ್ ಪೌಡ್ರನ್ನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಅದನ್ನು ತೋರಿಸೋಣ ಅಂತೇಳಿ. ಈಗ ಆಲ್ರೆಡಿ ನಾವು ಮನೇಲಿ ಉಪಯೋಗಿಸ್ತಿರೋದು, ಮಾಡ್ಕೊಂಡಿರೋದು ಮತ್ತು ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಆದರೂ ನನ್ನ ಸ್ಟೈಲಲ್ಲಿ ನಾನು ಹೇಗೆ ಹೇಗೆ ಐಟಮ್ಸ್ಗಳನ್ನ ಹಾಕಿ ಯಾವ ಥರ ನಾನು ಪ್ರೋಟೀನ್ ಪೌಡರ್ನ ಮಾಡ್ತಿದ್ದೀನಿ. ಈಗಿನ ಎಲ್ಲರಿಗೂ ಇರೋ ಕೊಲೆಸ್ಟ್ರಾಲ್ ಆಗಲಿ, ಮತ್ತು ಶುಗರು, ಬಿ ಪಿ, ಇದೆಲ್ಲ ಥರ ಕಾಯಿಲೆಗಳಿಗೂ ಅದು ಇದನ್ನ ಕಾಯಿಲೆ ಅಂತ ಹೇಳೋಕ್ಕಾಗಲ್ಲ, ಈಗ ಜನರಲ್ ಆಗೋಗ್ಬಿಟ್ಟಿದೆ ಎಲ್ಲರಿಗೂ. ಇದನ್ನ ನಾವು ಬರೀ ಮೆಡಿಷನಲ್ಲೇ ಕ್ಯೂರ್ ಮಾಡೋಕ್ಕಾಗಲ್ಲ, ನಾವು ಮನೆಯಲ್ಲಿ ಫುಡ್ಡಲ್ಲಿ ನಾವು ಹೇಗೆ ಅದನ್ನ ಕ್ಯೂರ್ ಮಾಡ್ಕೋಬೇಕು ಅನ್ನೋದನ್ನ ಪ್ರತಿಯೊಬ್ಬರು ಡಾಕ್ಟ್ರು ಹೇಳ್ತಿದ್ದಾರೆ. ಜೊತೆಗೆ ನಮ್ಮ ತಾಯಿ, ನಮ್ಮ ಅಜ್ಜಿಯವರೆಲ್ಲ ಹೇಳ್ತಿರೋದು, ನಾವು ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ಕೊಡ್ತಾ ಇದ್ದು ಅದನ್ನ ಉಪಯೋಗಿಸ್ಕೊಳ್ತಾ ಇದ್ದಿದ್ದನ್ನ ಈಗ ನಾವು ಮತ್ತೆ ಅದನ್ನ ಶುರು ಮಾಡಿದೀವಿ. ಫಸ್ಟ್ ಅಜ್ಜಿದಿರ ಕಾಲದನ್ನ ನಾವು ಅನ್ಕೊಂತಾ ಇದ್ದು, ಅಯ್ಯೋ ಗಂಜಿ ಕುಡಿಯೋದೇನಪ್ಪ, ಗಂಜಿ ಕುಡಿಯೋದು ಬಡವರು ಅಂತೇಳಿ ಮಾತಾಡ್ತಾ ಇದ್ರು ಎಲ್ರು. ಆದ್ರೆ ಈಗ ಪ್ರತಿ ಒಬ್ರು ಪ್ರತಿಯೊಬ್ಬರಿಗೂ ಆರೋಗ್ಯಕ್ಕೆ ಬೇಕಾಗಿರೋದು, ಹೆಲ್ತ್ಗೆ ಬೇಕಾಗಿರುವಂಥದ್ದು ಇವತ್ತು ಒಳ್ಳೆ ನ್ಯೂಟ್ರಿಷನ್, ಒಂದು ಪ್ರೋಟೀನ್ ಇದೆಲ್ಲ ಇರುವಂಥ ಒಂದು ಮೆಡಿಷನ್ ಅಂತಾನೆ ನಾವು ಹೇಳಲ್ಲ, ಆಹಾರ ಅಂತಾನೆ ಹೇಳ್ಕೋಬೇಕು. ಯಾಕಂದ್ರೆ ಈಗ ಬರೀ ಮಾತ್ರೆ ನುಂಗಕ್ಕೆ ಹೋಗ್ಬಾರ್ದು. ಎಷ್ಟು ಸಾಧ್ಯನೋ ಅಷ್ಟು ನಾವು ಮನೇಲಿ ಆಹಾರದಲ್ಲಿ, ನಮ್ಮ ಅಡಿಗೆಯಲ್ಲಿ ನಾವು ಅದನ್ನ ಸ್ವಲ್ಪ ಚೇಂಜ್ ಮಾಡಿ ಯಾವ್ದು ಒಳ್ಳೆ ಫುಡ್ಡು ಅದನ್ನ ಮಾಡ್ಕೋಬೇಕು. ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ, ನಮಗೆ ಅಜ್ಜಿದಿರು ಅಮ್ಮಂದಿರು ಮಾಡ್ತಿದ್ರಲ್ವಾ, ಅದೇ ಇವತ್ತು ಹೆಲ್ದಿ ಫುಡ್ ಆಗಿರೋದು. ನಾವು ಅದನ್ನೇ ಮತ್ತೆ ರಿಪೀಟ್ ಮಾಡಿಕೊಂಡು ಮತ್ತೆ ಇವತ್ತೆಲ್ಲ ಅಂಗಡಿಲಿ ಮಾರಾಟ ಆಗುವಷ್ಟು ಮಟ್ಟಿಗೆ ನಾವು ಪ್ರಚಾರ ಆಗ್ತಾ ಇದೆ. ಆ ಹಾಗಾಗಿ ನಾವು ನಮಗ್ ಗೊತ್ತಿರೋಂಥ ವಿದ್ಯೆನ, ನಮ್ಮ ಅಮ್ಮ ಅಜ್ಜಿ ಹೇಳ್ಕೊಟ್ಟಿರೋಂಥ ವಿದ್ಯೆನ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡೋಣ. ಹಾಗೆ ನಮ್ಮ ಆರೋಗ್ಯನೂ ಕಾಪಾಡ್ಕೊಳ್ಳೋಣ. ಮನೇಲಿರೋರ್ಗೆ, ಮಕ್ಳಿಗಾಗ್ಲಿ ದೊಡ್ಡೋರ್ಗಾಗ್ಲಿ ಪ್ರತಿಯೊಬ್ರಿಗೂ ಆ ಒಳ್ಳೆ ಆರೋಗ್ಯ ಬರೋ ಅಂಥದ್ದನ್ನ ನಾವು ನೋಡ್ಕೋಬೇಕು. ಅದಕ್ಕೆ ನಾನಿವತ್ತು ಒಳ್ಳೆ ಪ್ರೋಟೀನ್ ಪೌಡ್ರು ಮಾಡ್ತಾ ಇದ್ದೀನಿ, ಡೈಲಿ ತಗೊಳ್ಳೋ ಅಂಥದ್ದು. ಇದು ನಮಗೆ ಇದರಲ್ಲಿ ನಮಗೆ ಫೈಬರು ಕಡಿಮೆ ಇರುತ್ತೆ, ಪ್ರೋಟೀನ್ ಇರುತ್ತೆ, ಮತ್ತು ಸಾರಿ ನಾನು ಫೈಬರ್ ಕಡಿಮೆ ಅಲ್ಲ, ಫೈಬರ್ ಇರುತ್ತೆ, ಫೈಬರ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇರುತ್ತೆ, ಹಾಗೆ ಬಿ ಟ್ವೆಲ್ಲು, ಪ್ರತಿಯೊಂದು ನಾವು ಹಾಕೋ ಐಟಮ್ಸಲ್ಲಿ ಎಲ್ಲ ಥರ ಮಿನರಲ್ಸ್ಗಳು ಇದ್ದು ಹೆಲ್ತಿಗೆ ತುಂಬ ಉಪಯೋಗ ಆಗುವಂಥದ್ದು. ಅದನ್ನು ಇವತ್ತು ನಾನು ಮಾಡ್ತಾ ಇದ್ದೀನಿ. ಮನೇಲಿ ಆಲ್ರೆಡಿ ನಾನು ಮಾಡ್ತಾ ಇದ್ದೆ. ಈಗ ನಾನು ಮತ್ತೆ ನಿಮಗೆ ಎಲ್ರಿಗೂ ತೋರ್ಸೋಣ, ಒಂದು ವಿಡಿಯೋ ಮಾಡಿ ಹಾಕೋಣ ಅದ್ರ ಬಗ್ಗೆನೂ ಅಂತ ಹೇಳ್ಬಿಟ್ಟು ನಾನು ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು, ಏನೇನು ಐಟಮ್ಸ್ ಹಾಕ್ತೀನಿ, ಎಷ್ಟು ಹಾಕ್ತೀನಿ ಅನ್ನೋದನ್ನು ನೀವು ನೋಡಿ.
ಗೊತ್ತಿರೋರಿಗೆ ಖಂಡಿತ ಗೊತ್ತು. ನನ್ನಲ್ಲಿ ಇನ್ನು ಇನ್ನು ಅದಕ್ಕಿಂತ ಆ್ಯಡ್ ಮಾಡಬೇಕಾಗಿರೋದು ಏನಿರುತ್ತೋ ತಿಳಿಸಿ. ಅಂದರೆ ಗೊತ್ತು, ಹೆಚ್ಚು ಕಡಿಮೆ ಎಲ್ಲ ಥರ ಐಟಮ್ಸನ್ನು ನಾವು ಹಾಕೇ ಮಾಡ್ತೀವಿ. ಆದರೂ ನಾನಿಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ಐಟಮ್ಸನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾವು ಒಂದು ಐವತ್ತು ಐಟಮ್ಸ್ ತನಕನೂ ನಾವು ಹಾಕ್ಕೋಬೋದು. ಆದರೆ ನಮ್ಮ ಇದರಲ್ಲಿ ಎಷ್ಟೆಷ್ಟು ಸಾಧ್ಯನೋ ಅಷ್ಟು ನಾವು ಮಾಡ್ಕೊಂಡು ಹೋಗ್ಬೋದು. ಈಗ ನಾನು ಎಲ್ಲ ಥರದ ನಟ್ಸ್ಗಳಾಗಲಿ, ಮತ್ತು ಡ್ರೈ ಫ್ರೂಟ್ಸ್ ಆಗಲಿ, ಮತ್ತು ಫೈಬರು, ಕಾಳುಗಳು, ಬೇಳೆಗಳು, ಪ್ರತಿಯೊಂದನ್ನು ನಾನು ಇವತ್ತು ಉಪಯೋಗಿಸಿ ಮಾಡ್ತಾ ಇದ್ದೀನಿ. ಹಾಗಾಗಿ ಒಲ್ ಒಳ್ಳೆ ಹೆಲ್ತಿ ಫುಡ್ಡು ಡೈಲಿ ಎಲ್ಲರೂ ಉಪಯೋಗಿಸ್ಬೋದು. ತೀರಾ ಸಣ್ಣ ಮಕ್ಕಳಿಗೆ ಬೇಡ, ಮಿನಿಮಮ್ ಒಂದು ಐದು ಹತ್ತು ವರ್ಷದ ಮೇಲ್ಪಟ್ಟು ಮಕ್ಕಳು, ದೊಡ್ಡೋರು, ಮತ್ತು ಡಯಟ್ ಮಾಡುವಂಥವ್ರು, ಏಜ್ಡ್ ಪರ್ಸನ್ಗಳಿಗೆ, ಈಗ ಏನಾದ್ರು ತಿಂದರೆ ಜೀರ್ಣ ಆಗಲ್ಲ ಅವ್ರಿಗೆ, ಮತ್ತು ಶುಗರು ಬಿ ಪಿ ಇರುವಂಥವ್ರಿಗೆ, ಪ್ರತಿಯೊಬ್ಬರು ಇವತ್ತು ನಾವು ಯೂಸ್ ಮಾಡುವಂಥದ್ದೇ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಏನೇನು ಹಾಕ್ತಿದ್ದೀನಿ ಅಂತ ನಿಮ್ಗೆ ಎಲ್ಲ ಥರ ತೋರಿಸ್ತೀನಿ, ಹೇಗೆ ಮಾಡೋದು ಅಂತ ಕೂಡ ನಾನು ತೋರಿಸ್ತೀನಿ. ಬನ್ನಿ ನೋಡೋಣ. ಹಾಗೆಯೇ ಇಲ್ಲಿ ಸಬ್ಬಕ್ಕಿ ಒಂದು ಕಾಲು ಕೆ ಜಿ, ಹೆಸರುಬೇಳೆ ಒಂದು ಕಾಲು ಕೆ ಜಿ, ಮತ್ತು ಜೀರಿಗೆ ಸ್ವಲ್ಪ ತೊಗೊಳ್ತೀನಿ, ಇಷ್ಟೊಂದು ತೊಗೊಳ್ಳಲ್ಲ. ಮೆಂತ್ಯ ಒಂದು ಐವತ್ತು ಗ್ರಾಮಷ್ಟು, ಮೆಣಸು ಅಷ್ಟೇ ಒಂದು ಮೂರಿಂದ ನಾಲ್ಕು ಸ್ಪೂನ್ ತೊಗೊಳ್ತೀನಿ. ಮತ್ತು ಇಲ್ಲಿ ವಾಲ್ನಟ್ಸ್ ವಾಲ್ನಟ್ಸು ಮತ್ತು ಒಣಶುಂಠಿ. ಒಣಶುಂಠಿ ಏನಕ್ಕೆ ಅಂತಂದರೆ ನಾವಿಲ್ಲಿ ಬೇಳೆ ಕಾಳುಗಳೆಲ್ಲ ಹಾಕಿರ್ತೀವಲ್ವ ನಾವು, ಅದು ಸ್ವಲ್ಪ ಅಜೀರ್ಣ ಆಗಬಾರ್ದು ಅಥವಾ ಗ್ಯಾಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾವು ಒಣಶುಂಠಿ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಬಾದಾಮಿ ತೊಗೊಳ್ತಿದ್ದೀನಿ. ಹಾಗೆ ಕರ್ಬೂಜ ಬೀಜ ಮತ್ತು ಕುಂಬಳ ಸಾರಿ ಕುಂಬಳಕಾಯಿ ಬೀಜ ಕುಂಬಳಕಾಯಿ ಬೀಜ ತೊಗೊಳ್ತಿದ್ದೀನಿ.
ಕುಂಬಳಕಾಯಿ ಬೀಜ ಅದು.
ಇದು ಅವರೇ ಬೇಳೆ. ಮತ್ತು ಒಂದೆರಡು ಹಾಗೆ ಇಲ್ಲಿ ನಾನು ಅಗಸೆ ಬೀಜ ತೊಗೊಂಡಿದ್ದೀನಿ. ಮತ್ತು ಬಾರ್ಲಿ, ಕುಂಬಳ ಇದು ಸೂರ್ಯಕಾಂತಿ ಬೀಜ, ಸೋಂಪು, ಅವರೇ ಬೇಳೆ ತೊಗೊಂಡಿದ್ದೀನಿ. ಇಲ್ಲಿ ಇನ್ನೊಂದೇನೆಂದರೆ ನವಣೆ, ಹರಕೆ, ಸಾವಿಗೆ, ಸಾಮೆ, ಇದಿಷ್ಟು ತೊಗೊಂಡು ನಾನು ಮೂರು ಥರ ತೊಗೊಂಡಿದ್ದೀನಿ ನಾನು. ಮಿಕ್ಕಿದ್ದು ಎಲ್ಲ ಇಲ್ಲಿ ವಾಲ್ನಟ್ಸು ಎಲ್ಲ ಒಂದು ತರ್ಟಿ ಫೋರ್ ಅಷ್ಟು ನಾನು ತೊಗೊಂಡಿದ್ದೀನಿ. ಈಗೆಲ್ಲ ಇದು ಮೀಡಿಯಮ್ ಉರಿಲಿ ಹುರ್ಕೊಳ್ಳೋಣ. ಈಗೆಲ್ಲನೂ ನಾವು ಹುರ್ಕೊಳ್ಳೋಣ. ಸಾಮಾನ್ಯವಾಗಿ ನಾವು ಇದೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ನಿಮಗೆ one and half two hours ಬೇಕಾಗುತ್ತೆ ನಾನು ಇಷ್ಟು ಐಟಮ್ಸನ್ನೆಲ್ಲ ನೀವು ಹುರಿದು ಹಾಕ್ಕೊಳ್ಳೋ ಅಷ್ಟೊತ್ತಿಗೆ. ಯಾಕೆ ಅಂದರೆ ಸ್ವಲ್ಪ ಮೀಡಿಯಮ್ ಉರಿಲಿದ್ರೇ ತುಂಬ ಒಳ್ಳೆಯದು. ಕಾಳುಗಳು ಅಂಥವನ್ನೆಲ್ಲ ನೀಟಾಗಿ ಚೆನ್ನಾಗಿ ಹಸಿ ವಾಸನೆ ಹೋಗುವಂಗೆ ನಾವು ಹುರ್ಕೋಬೇಕು. ತುಂಬ ರೋಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಇದು ಬಾದಾಮಿ ಮ ಸಾರಿ ಗೋಡಂಬಿನೂ ಸಾರಿ ಬಾದಾಮಿ ಮತ್ತು ವಾಲ್ನಟ್ಸು, ಶುಂಠಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ತುಂಬ ಅದನ್ನು ನೀವು ಸಿಹಿಯಂಗೆ ಆಗಬಾರ್ದು, ಕಪ್ಪು ಬರಿಸ್ಬಾರ್ದು, ಯಾವುದೇ ಆಗಲಿ ಕಪ್ಪು ಬರಿಸ್ಬಾರ್ದು. ಹಾಗೆ ಸೀಡ್ಸುಗಳು ಅಷ್ಟೇ, ಅದನ್ನು ಆದಷ್ಟು ನೀಟಾಗಿ ಮೀಡಿಯಮ್ ಉರಿಲಿ ಹುರ್ಕೊಳ್ಳಿ. ಇದು ಒಳ್ಳೆ ಫೈಬರ್ ಇರುತ್ತೆ ಮತ್ತು ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಇರೋದ್ರಿಂದ ನಾವು ಮಕ್ಳಿಗೂ ಕೂಡ ಕೊಡಬಹುದು. ಈಗ ಏಜೆಡ್ ಪರ್ಸನ್ಗೂ ಅಷ್ಟೇ, ಅವ್ರಿಗೂ ಕೂಡ ಬೆಳಗ್ಗೆ ಎದ್ದು ನಾವು ಕಾಫಿ, ಟೀ, ಹಾಲು ಕೊಡೋ ಬದಲು ಸ್ವಲ್ಪ ಈ ಥರ ನಾವು ಒಂದು ಗಂಜಿ ಮಾಡಿ ಕೊಟ್ಟರೆ, ಗಂಜಿ ಟೈಪಲ್ಲಿ ಮಾಡಿ ಕೊಟ್ಟರೆ ಅವ್ರಿಗೂ ಎಲ್ದು ಒಂಥರ ಸ್ವಲ್ಪ ಸ್ಟ್ರಾಂಗ್ ಆಗ್ತಾರೆ, ಒಂಥರ ಶಕ್ತಿ ಬರುತ್ತೆ, ಸುಸ್ತು ಕಡಿಮೆ ಆಗುತ್ತೆ ಮತ್ತು ಅವ್ರಿಗೆ ನಿಧಾನವಾಗೇ ಬ್ರೇಕ್ಫಾಸ್ಟ್ ಮಾಡೋದಕ್ಕೂ ಅನುಕೂಲ ಆಗುತ್ತೆ. ಕಾಫಿ ಟೀ ಕೊಟ್ಟು ಅವ್ರ ಹೆಲ್ತ್ ಹಾಳು ಮಾಡೋ ಬದಲು ಈ ಥರ ಮಾಡಿಕೊಟ್ರೆ ಒಳ್ಳೆಯದು. ಈಗ ನೀವು ಅಗಸೆ ಬೀಜ ಮತ್ತು ಡ್ರೈ ಫ್ರೂಟ್ಸ್ಗಳು ಮತ್ತು ಸೀಡ್ಸ್ಗಳು ಇಂಥದ್ದೆಲ್ಲ ಕೊಡೋದ್ರಿಂದ ಅವರಿಗೆ ವಿಟಮಿನ್ಸ್ಗಳು ಚೆನ್ನಾಗಿ ಸಿಗುತ್ತೆ. ಈಗ ನಾವೇ ಇವಾಗ ಏನು ಹೇಳ್ತೀವಿ ಹೇಳಿ, ಅಗಸೆ ಬೀಜ ಜಾಸ್ತಿ ಉಪಯೋಗಿಸಿ, ನಮಗೆ ಕೂದಲಿಗಾಗಲಿ ಕಣ್ಣಿಗಾಗಲಿ ಹೆಲ್ತ್ಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯ ಬೆನಿಫಿಟ್ಟು ಅಂತ ಹೇಳ್ತಾರೆ. ಹಾಗಾಗಿ ನಾವು ಆ ಥರ ಕೊಡ್ ಅವ್ರಿಗೂ ಕೊಟ್ಟರೆ ಸ್ವಲ್ಪ ಒಳ್ಳೆಯ ಹೆಲ್ತ್ ಆಗುತ್ತೆ. ಈಗ ನೋಡಿ, ನಾನು ಅಷ್ಟೇ ತುಂಬ ಟೈಮ್ ತೊಗೊಳತ್ತಲ್ವ, ಹಾಗಾಗಿ ಏನು ಮಾಡ್ತೀನಿ, ಎರಡು ಬಾಣಲೆಲಿ ಇಟ್ಕೊಂಡು ಬೇಳೆಗಳೆಲ್ಲ ಕಾ ಒಂದು ಕಡೆ, ಕಾಳುಗಳನ್ನೆಲ್ಲ ಒಂದು ಕಡೆ ನಿಧಾನವಾಗಿ ಹುರ್ಕೊಳ್ತಾ ಇದ್ದೀನಿ. ಏನಾಗುತ್ತೆ, ಇದರಲ್ಲಿ ಪ್ರತಿಯೊಂದು ಒಂದೊಂದರಲ್ಲೂ ಏನೇನಿದೆ, ಏನೇನು ಮಿನರಲ್ಸ್ಗಳು ಸಿಗತ್ತೆ ಸಿಗತ್ತೆ ಅಂತ ಹೇಳ್ತಾ ಹೋದಷ್ಟು ಹೋದರೆ ತುಂಬ ಟೈಮ್ ತೊಗೊಳುತ್ತೆ. ಒಂದು ಹತ್ತು ನಿಮಿಷದ ವೀಡಿಯೋ ಹಾಕೋದು ಕಷ್ಟ ಆಗುತ್ತೆ. ಹಾಗಾಗಿ ನಾನು ಆದಷ್ಟು ಒಂದೊಂದು ಒಂದೊಂದು ಐಟಮ್ಸಲ್ಲಿ ಈಗ ಎಲ್ಲರೂ ಯಾತ್ಯಾತ್ರಲ್ಲಿ ಏನೇನು ನಮಗೆ ಮಿನರಲ್ಸ್ಗಳು ಸಿಗುತ್ತೆ ಅನ್ನೋದನ್ನು ಹೇಳ್ತಿರ್ತಾರಲ್ವ, ಹಾಗಾಗಿ ಒಂದೊಂದರಲ್ಲೂ ಒಂದೊಂದು ಥರ ನಾರಿನಂಶ ಆಗಲಿ, ಫೈಬರ್ ಇದಾಗಲಿ ಪ್ರತಿಯೊಂದೂ ನಮಗೆ ಕಾಳುಗಳಲ್ಲಿ ಸಿಗುತ್ತೆ. ಆದಷ್ಟು ನಾವು ಇದನ್ನು ಮಕ್ಕಳಿಗೂ ಕೂಡ ನೀವು ಮಾಡಿಕೊಡಿ. ಈಗ ಏನಾಗುತ್ತೆ, ಅಟ್ಲೀಸ್ಟು ಡೈಲಿ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ತಾರೆ, ಮಾಡಿಕೊಡೋಕ್ಕಾಗಲ್ಲಲ್ವ. ಆಗ ಏನು ಮಾಡಿ ನೀವು ವಾರಕ್ಕೆ ಒಂದು ಸರಿನಾದರೂ ಸ್ವಲ್ಪ ಸ್ವೀಟ್ ಇಷ್ಟಪಡ್ತಾರೆ, ಸಾಮಾನ್ಯವಾಗಿ ಮಕ್ಕಳು ಸ್ವೀಟ್ ಇಷ್ಟಪಡ್ತಾರಲ್ಲ, ಅದಕ್ಕೆ ಒಂದು ಚೂರು ಬೆಲ್ಲ ಹಾಕ್ಬಿಟ್ಟು ಮಾಡಿಕೊಟ್ರೆ ಕುಡಿತಾರೆ. ತುಂಬ ಹೆಲ್ತಿಗೆ ಚೆನ್ನಾಗಿರುತ್ತೆ, ಬುದ್ಧಿ ಚುರುಕಾಗುತ್ತೆ ಮಕ್ಕಳಿಗೆ. ಫ್ಯೂಚರ್ ಅವ್ರಿಗೇನಾಗುತ್ತೆ, ಸ್ವಲ್ಪ ಅವರಿಗೆ ಕೂದಲಿಗಾಗಲಿ ಕಣ್ಣಾಗಲಿ ಪ್ರತಿಯೊಂದಕ್ಕೂ ಒಂದು ಒಳ್ಳೆ ಇದು ಸಿಗುತ್ತೆ, ಅದಕ್ಕೆ ಬೇಕಾದಂಥ ಪ್ರೋಟೀನ್ಸ್ ಎಲ್ಲ ಸಿಗುತ್ತೆ. ಇವತ್ತಿನ ಫುಡ್ಡಲ್ಲಿ ನಮಗೆ ಏನೇನು ಶಕ್ತಿ ಇಲ್ಲ, ಎಲ್ಲನೂ ನಮಗೆ ಗೊಬ್ಬರ ಹಾಕಿ ಒಳ್ಳೆ ಗೊಬ್ಬರ ಇಲ್ಲದೆ ಬೆಳೆಯೋದ್ರಿಂದ ಮತ್ತು ಕೆಮಿಕಲ್ಸ್ ಹಾಕಿ ಬೆಳೆಯೋದ್ರಿಂದ ಮಕ್ಕಳಿಗೆಲ್ಲ ಫ್ಯೂಚರ್ ಹೋಗ್ತಾ ಹೋಗ್ತಾ ಈಗೆಲ್ಲ ಮಕ್ಕಳು ಕನ್ನಡಕ ಹಾಕ್ಕೊಳ್ಳೋದಕ್ಕೆ ಶುರುವಾಗ್ಬಿಟ್ಟಿದ್ದಾರೆ. ಚಿಕ್ಕ ವಯಸ್ಸಲ್ಲೇ ಕನ್ನಡಕ ಹಾಕ್ತಿದ್ದಾರೆ. ಅದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕು ಅಂದರೆ ನಾವು ಫುಡ್ಡಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ರೆಗ್ಯುಲರಾಗೇ ತಗೊಳ್ಳಿ ಅಂದರೆ ಅವರು ನಮ್ಮ ಮಾತು ಕೇಳೋದಿಲ್ಲ. ಈ ಥರ ಒಂದು ಟೈಮು ವಾರಕ್ಕೆ ಒಂದು ದಿವಸ, ವಾರದಲ್ಲಿ ಎರಡು ದಿವಸ ಆ ಥರ ಮಾಡಿ ಅವ್ರಿಗೆ ಕೊಡೋದ್ರಿಂದ ಏನಾಗುತ್ತೆ, ಮಕ್ಳಿಗೂ ಒಳ್ಳೆ ಶಕ್ತಿ ಬರುತ್ತೆ, ಸ್ಟ್ರೆಂತ್ ಇರ್ತಾರೆ. ಬೇಗ ಈ ಕನ್ನಡಕಗಳ್ನೆಲ್ಲ ನಾವು ಹಾಕಿಸ್ತಿರಂಗೆ ನೋಡ್ಕೋಬೇಕು. ಮತ್ತು ಈಗಂತೂ ಪ್ರತಿಯೊಂದು ಮಗುನೂ ಕನ್ನಡಕ ಆಗ್ತಿದೆ. ಒಂದು ಹತ್ತು ವರ್ಷ ಹನ್ನೊಂದು ವರ್ಷ ಆಗಂಗಿಲ್ಲ ಮಕ್ಕಳು ಮಕ್ ಕನ್ನಡಕ. ಒಂದು ಸ್ಕೂಲ್ ಹತ್ರ ಹೋದರೆ ನಾವು ಅವ್ರು ಎಷ್ಟು ಮಕ್ಕಳು ಕನ್ನಡಕ ಹಾಕಿರ್ತಾರೆ ಅಂದರೆ ನೋಡ್ತಾ ಇದ್ದರೆ ತುಂಬ ಬೇಜಾರಾಗುತ್ತೆ ನೋಡಿ. ಹಾಗೆಯೇ ಗಂಜಿ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಈಗ ಒಂದೆರಡು ಸ್ಪೂನ್ ಗಂಜಿಗೆ ನಾವು ಸಾರಿ ಒಂದೆರಡು ಸ್ಪೂನ್ ಪುಡಿ ಹಾಕಿ ಒಂದು ಎರಡು ಗ್ಲಾಸು ಈ ನೀರು ಕುಡಿಯೋ ಗ್ಲಾಸ್ ಇರುತ್ತಲ್ಲ ಅದರಲ್ಲಿ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಗಂಟೇನು ಆಗಲ್ಲ, ನಾವು ಚೆನ್ನಾಗಿ ಹುರಿದಿರೋದ್ರಿಂದ ಗಂಟಾಗಲ್ಲ. ಅದು ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದೇ ಸಲ ಎಲ್ಲ ನೀರು ಊದ್ಬಿಟ್ಟು ಕಲ್ಸೋಕೆ ಹೋಗ್ಬೇಡಿ. ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಫಸ್ಟು ಕಲಿಸ್ಕೊಂಬಿಡಿ. ಆಮೇಲೆ ಉಳಿದಿದ್ದು ಒಂದೂವರೆ ಗ್ಲಾಸ್ ನೀರು ಹಾಕಿ ಕುದಿಯಕ್ಕಿಡಿ. ಇದರಲ್ಲಿ ನೀವು ಮಕ್ಳಿಗೆ ಕೊಡೋದಕ್ಕೆ ಬೆಲ್ಲ ಹಾಕೂ ಮಾಡಿಕೊಡ್ಬೋದು, ದೊಡ್ಡವರು ಕೊಡೋದಾದರೆ ಉಪ್ಪು ಹಾಕ್ಬಿಟ್ಟು ಮಾಡಿಕೊಡ್ಬೋದು. ಮಕ್ಳಿಗಾದರೆ ಸ್ವಲ್ಪ ಮ ಹಾಲು ಮಿಕ್ಸ್ ಮಾಡಿಕೊಡಿ. ಬೆಲ್ಲ ಹಾಕಿ ಹಾಲು ಮಿಕ್ಸ್ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಇಷ್ಟಪಡ್ತಾರೆ ಅವರು. ಇವಾಗ ದೊಡ್ಡವ್ರಿಗಾದರೆ ನಿಮಗೆ ಮಜ್ಜಿಗೆ ಉಪಯೋಗಿಸ್ಕೋಬೋದು. ಎರಡೂ ಥರನೂ ನಾವು ಮಾಡ್ಬೋದು. ಈಗ ಮಕ್ಕಳಿಗೆ ಬರೀ ಹಾಲು ಕೊಡೋ ಬದಲು ಈ ಥರ ಗಂಜಿ ಮಾಡಿ ಹಾಲು ಮಿಕ್ಸ್ ಕಾ ಕಾದಿರೋ ಹಾಲು ಹಾಕಿ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಏನು ಕೇಳ್ತಾರೋ ಮಕ್ಕಳು ಅದನ್ನು ಹಾಕಿ ಕೊಡಿ. ತುಂಬ ಹೆಲ್ತಿಗೆ ಒಳ್ಳೆಯದಾಗುತ್ತೆ. ಅವಾಗ ಇಷ್ಟಪಟ್ಟು ವೀಕ್ಲಿ ಅವರೇ ಕೇಳ್ತಾರೆ ರಜಾ ಬಂದಾಗ, ಅಮ್ಮ ಮಾಡಿಕೊಡು ಇದನ್ನು ಅಂತೇಳಿ. ಅಷ್ಟು ಚೆನ್ನಾಗಿರುತ್ತೆ. ದೊಡ್ಡವ್ರಿಗೆ ಶುಗರ್ಗೆ, ಬಿ ಪಿಗೆ, ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ, P C O D problem ಇದ್ದರೆ, ಮತ್ತು ಪ್ರೋಟೀನ್ಸ್ ಅವೆಲ್ಲ ಸರಿಯಾಗಿ ಸಿಗ್ತಾ ಇಲ್ಲ ಅಂದಾಗ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ. ಇದು ಪ್ರತಿಯೊಬ್ಬರೊಬ್ರಿಗೂ ಈಗ ಅಂಗಡೀಲಿ ಕೊಂಡ್ಕೊಂಡು ಬರೋದಕ್ಕಿಂತ ಮನೆಯಲ್ಲೇ ಮಾಡ್ಕೊ ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ಅನ್ನೋದನ್ನು. ಏಕೆಂದರೆ ಎಷ್ಟೋ ಐಟಮ್ಸು ಮನೇಲಿರುತ್ತೆ, ಇನ್ನು ಕೆಲವು ಮಾತ್ರ ಈಗ ಸಿರಿಧಾನ್ಯಗಳು ಬೇಕು, ಸ್ವಲ್ಪ ಡ್ರೈ ಫ್ರೂಟ್ಸು ಇಂಥದನ್ನು ಮಾತ್ರ ತಂದಿಟ್ಕೊಂಡ್ರೆ ಇನ್ನು ಬೇಳೆ ಕಾಳು ಎಲ್ಲ ಮನೇಲಿರುತ್ತೆ. ಒಂದು ನೂರು ನೂರು ಗ್ರಾಮ್ ಹಾಕಿ ನೀವು ಮಾಡಿಕೊಂಡ್ರು ಎರಡು ತಿಂಗಳು ಬರೋಷ್ಟು ಪುಡಿ ಆಗುತ್ತೆ. ಹಾಗಾಗಿ ನೀವು ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಈಗ ಅಂಗಡಿಗೆ ಹೋಗಿ ಒಂದು ಅರ್ಧ ಕೆ ಜಿಗೆ ನಾನ್ನೂರು, ಐನೂರು, ಆರುನೂರು ರೂಪಾಯಿ ಕೊಟ್ಟು ತರ್ತೀವಿ. ಮನೇಲಿ ಫ್ರೆಶ್ಶಾಗಿ ನೀಟಾಗಿ ನಾವೇ ಮಾಡೋದ್ರಿಂದ ಖುಷಿನೂ ಇರುತ್ತೆ, ಎಲ್ತ್ಗೂ ಚೆನ್ನಾಗಿರುತ್ತೆ, ಕ್ಲೀನಾಗೂ ಇರುತ್ತೆ, ಶುಚಿನೂ ಚೆನ್ನಾಗಿರುತ್ತೆ. ನಾವೇನು ಹಾಕಿದ್ದೀವಿ ಅನ್ನೋದು ನಮಗೂ ಗೊತ್ತಿರುತ್ತೆ. ಹಾಗೆ ಮಾಡಿ ನೋಡ್ತಾಯಿರಿ ಫ್ರೆಂಡ್. ಓಕೆ, ಧನ್ಯವಾದಗಳು.